ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮದಲ್ಲಿ ಅರ್ಥಗಾರ್ ಗ್ರಾಮೀಣ ಸೌಹಾರ್ದ ಸಹಕಾರಿ ಬ್ಯಾಂಕ್ ಅನ್ನು ವಿಜಯಪುರ ಲೋಕಸಭಾ ಸದಸ್ಯರಾದ ರಮೇಶ್ ಜಿಗಜಿಣಗಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಬಡವರ, ರೈತಾಪಿ ವರ್ಗದವರಿಗೆ ಬ್ಯಾಂಕಿನ ಸಕಲ ಸೌಲಭ್ಯಗಳನ್ನು ದೊರೆಯುವಂತಾಗಬೇಕು. ಸಹಕಾರಿ ಬ್ಯಾಂಕ್ಗಳು ಸಣ್ಣ ವ್ಯವಹಾರಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಬೇಕು. ಸಂಸ್ಕರಣಾ ಘಟಕ, ವಸತಿ, ಗೋದಾಮು, ಮಳಿಗೆಗಳಿಗೆ ಸೇರಿದಂತೆ ಅನೇಕ ಬಗೆಯ ಸಾಲ ನೀಡಿ ಬಡವರ, ರೈತಾಪಿ ವರ್ಗದವರಿಗೆ ಸಾಲ ನೀಡಬೇಕು. ಆಗ ಮಾತ್ರ ಸೌಹಾರ್ದ ಬ್ಯಾಂಕ್ಗಳು ಬೆಳೆಯಲು ಸಹಕಾರಿಯಾಗಲಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮವನ್ನು ಅಣ್ಣಪ್ಪ ಸಾಹುಕಾರ ಖೈನೂರ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುರುಗೇಂದ್ರ ಸ್ವಾಮಿಗಳು, ಗೋಳಸಾರದ ಪೂಜ್ಯರು, ಮಾತೋಶ್ರೀ ಸುಗಲಾದೇವಿ ಅವರವರು, ಮಲ್ಲಪ್ಪ ಪೂಜಾರಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ಅರುಣ್ ಶಹಾಪುರ್, ನಾಗಗೌಡ ಪಾಟೀಲ್, ಬಿಎಚ್ ಬಿರಾದಾರ್, ಆರ್ಎನ್ ಬಡ್ಕಾರ್, ಸುಬಂದ ವಾಲಿಕಾರ್, ಸೋಮವ್ವ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಈ ಸಂದರ್ಭದಲ್ಲಿ ಹೇಳಿ, ಈಗ ಇನ್ನೊಂದು ಹೊಸ ಯೋಜನೆ ಏನೇನೋ ಮಾಡ್ಬೇಕಂತ ಮಾಡಿ ಇಲ್ಲಿ ಹೇಳಿದ್ರೆ ನಾನು ಹಿಂಗಾಗಿ ಹೇಳ್ತೀನಿ ಅದನ್ನ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲ ಪುಣ್ಯವಂತರು ನೋಡಿ, ಯಾರ್ಯಾರು ನಮ್ಮ ನ್ಯಾಷನಲ್ ಹೈವೇ ಚಲೋ ರೋಡ್ ಬೇಕು ಅದು ಬೇಕಂತಾರ. ಬಹಳ ಪುಣ್ಯವಂತರು ನೀವೆಲ್ಲ, ರೋಗಿಯವರು, ಹತ್ತಿರಿಕೆಯವರು ಕೂಡ. ನಿಮ್ಮ ಊರಾಗ ಒಂದು ನ್ಯಾಷನಲ್ ಹೈವೇ ಹೊಂಟದಪ್ಪ ಈಗ. ಅದಕ್ಕೆಲ್ಲರೂ ಸಹಕಾರ ಮಾಡಿ ಶುರು ಆಗ್ತದೆ ಇವತ್ತು ನಾಳೆ. ಎಲ್ಲರೂ ಕೂಡಿ ನಾವು ಮುಂದಿನ 1 ಅಥವಾ 2 ವಾರದಲ್ಲಿ ಇಂಡಿನಲ್ಲಿ ಅದನ್ನ ಭೂಮಿ ಪೂಜೆ ಮಾಡಿ ಆ ಕೆಲಸವನ್ನ ಪ್ರಾರಂಭ ಮಾಡ್ತಕ್ಕಂಥ ಪ್ರಯಾಸ ನಾವು ನೀವು ಎಲ್ಲರೂ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ದಯವಿಟ್ಟು ಗುರುಗಳ ನೀವೆಲ್ಲರೂ ಅಪ್ಪಣೆ ಕೊಡ್ಬೇಕು. ದಯವಿಟ್ಟು ನನಗೆ ಅಡಚಣೆ ಬಹಳ ಅದ, ಈಗ ಬಹಳ.